ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಹಕಾರ ಕೊಡಿ, ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ ನೋಡಿ. ಇದೀಗ ರಾಜ್ಯದಲ್ಲಿ, ಅದು ಬೆಂಗಳೂರು ರಾಜಧಾನಿಯಲ್ಲಿ ದೊಡ್ಡ ಸುದ್ದಿ ಮಾಡ್ತಿರೋವಂಥ ಒಂದು ವಿಷಯ ಏನಪ್ಪ ಅಂತಂದರೆ, ಅದು ಬೆಂಗಳೂರು ನಗರ ಪ್ರಾಧಿಕಾರದಿಂದ ನಡೀತಾ ಇರ್ತಕ್ಕಂಥ ಒಂದು ಯೋಜನೆ. ಈ ಯೋಜನೆ ಪೆರಿಫಿರಲ್ ರಿಂಗ್ ರಸ್ತೆಗೆ ಸಂಬಂಧಪಟ್ಟಿದ್ದು. ಇದಾಗಲೇ ಮೊದಲನೇ ಬಾರಿ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಇದು ಎರಡನೇ ವಿಡಿಯೋ, ಭಾಗ ಎರಡು ಇದು. ನೋಡಿ, ಈಗಾಗಲೇ ಯಾವ್ಯಾವ ಸರ್ವೆ ನಂಬರ್ಗಳನ್ನ ಸರ್ಕಾರ ಒಂದು ಈ ಪೆರಿಫಿರಲ್ ರಿಂಗ್ ರಸ್ತೆಗೆ ಸೇರಿಸಿದೆ, ಅದು ಈಗಾಗಲೇ ಎರಡು ಸಾವಿರದ ಆರು ಏಳರಲ್ಲಿ ಮಾಡಿದಂಥ ಯೋಜನೆಗಳು. ಈ ಬಿ ಡಿ ಎ ಒಂದು ಪ್ರಾಧಿಕಾರದ ಕಾಯ್ದೆ ಏನು ಹೇಳುತ್ತೆ ಅಂತಂದರೆ, ಯಾವುದೇ ಒಂದು ಯೋಜನೆಗೆ ಒಂದು ಯಾವುದಾದ್ರೂ ಜಮೀನು ಒಂದು ಗುರುತಿಸಿ ಆ ಜಮೀನನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡು ಕಾರ್ಯರೂಪಕ್ಕೆ ತರಲಿಲ್ಲ ಅಂತಂದ ಪಕ್ಷದಲ್ಲಿ ಐದು ವರ್ಷದಲ್ಲಿ ಈ ಯೋಜನೆ ಕೈಗೆತ್ತಿಕೊಂಡು ಸಂಪೂರ್ಣ ಕಾರ್ಯಗಳನ್ನ ಅಳವಡಿಸ್ಬೇಕು. ಅಳ ಅಳವಡಿಸದೇ ಇದ್ದಂಥ ಸಂದರ್ಭದಲ್ಲಿ ಈ ಯೋಜನೆ ರದ್ದಾಗುತ್ತೆ ಅನ್ನೋಂಥದ್ದು ಬಿ ಡಿ ಎ ಕಾಯ್ದೆಯಲ್ಲೇ ಇರ್ತಕ್ಕಂಥ ಒಂದು ಭಾಗ ಇದು. ಇದು ಬಿ ಡಿ ಎ ಅವರಿಗೆ ಗೊತ್ತಿಲ್ಲದೆ ಮಾಡ್ತಾಯಿದ್ದಾರೋ ಅಥವಾ ವಿಗ್ ವೈಜ್ಞಾನಿಕವಾಗಿ ಇವರು ಅದನ್ನು ನೋಡ್ತಿಲ್ವೋ ಅಥವಾ ಅವಿದ್ಯಾವಂತರೋ ಅಜ್ಞಾನಿಗಳೋ ಅಥವಾ ಏನು ಅಂತ ಗೊತ್ತಾಗ್ತಾಯಿಲ್ಲ. ಇದಕ್ಕೆ ಸರ್ಕಾರ ಕೂಡ ಶಾಮೀಲಾಗಿದೆ. ಈಗಾಗಲೇ ನೈಸ್ ರಸ್ತೆ, ಕಾರಿಡಾರ್ ರಸ್ತೆ ಈ ತುಮಕೂರು ರಸ್ತೆಯಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಕೂಡ ಒಂದು ಕಾರಿಡಾರ್ ರಸ್ತೆ, ನೈಸ್ ರಸ್ತೆ ಇದೆ. ಇದಾಗಲೇ ಈಗಾಗಲೇ ಜನ ಎಲ್ಲರೂ ಅದರಲ್ಲಿ ಅದನ್ನು ಅವಲಂಬಿಸ್ಕೊಂಡು ಸುಮಾರು ಟ್ರಕ್ಸ್ಗಳಾಗಲಿ, ಲಾರಿಗಳಾಗಲಿ, ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲ ಓಡಾಡ್ತಾ ಇದ್ದಾವೆ. ದೊಡ್ಡ ಹೈವೇ ಇದು. ಇದರೊಟ್ಟಿಗೆ ಮಾದನಾಯಕನಹಳ್ಳಿಯಿಂದ ಪಿ ಡಬ್ಲ್ಯೂ ಡಿ ರಸ್ತೆ ಒಂದು ಮಾಡಿದ್ದಾರೆ. ಅದು ಕೂಡ ಟ್ರಕ್ ಓಡಾಡೋವಂಥ ರಸ್ತೆಯೇ, ದೊಡ್ಡ ರಸ್ತೆ. ಅದು ಕೂಡ ಇಲ್ಲಿಂದ ಮಾಗಡಿ ರೋಡು, ಮಾಗಡಿ ರೋಡಿಂದ ಹಂಗೆ ಸುತ್ತ ಒಂದು ರೌಂಡು ಕೆಂಗೇರಿವರೆಗೂ ಇದೆ. ಈ ಥರ ಒಂದು ರಸ್ತೆಗಳು ಇರುವಂಥ ಸಂದರ್ಭದಲ್ಲೂ ಕೂಡ ಇವರು ಈಗ ಮತ್ತೆ ಪೆರಿಫಿರಲ್ ರಿಂಗ್ ರಸ್ತೆ ಹೆಸರಲ್ಲಿ ಎಲ್ಲ ಜಮೀನುಗಳನ್ನ ಬ ಏನು ತಮ್ಮ ಒಂದು ವ್ಯಾಪ್ತಿಗೆ ತೆಗೆದುಕೊಂಡು ರಸ್ತೆ ಮಾಡ್ತಾಯಿದ್ದಾರೆ. ರಸ್ತೆ ಮಾಡೋದು ಅನುಕೂಲವೇ, ಎಲ್ಲರಿಗೂ ಅನುಕೂಲ ಆಗಲಿ, ಸಮಾಜಕ್ಕೆ ಅನುಕೂಲ ಆಗಲಿ ಅಂತ ಮಾಡುವಂಥದ್ದು. ಇವರು ನೋಟಿಫಿಕೇಷನ್ ಮಾಡಿದಾಗ ಯಾವ್ಯಾವ ಜಮೀನುದಾರರು, ಯಾವ್ಯಾವ ಜಮೀನು ಸರ್ವೆ ನಂಬರು, ಅಕ್ವೈರ್ ಆಗುತ್ತೆ ಅನ್ನುವಂಥದ್ದು ಒಂದು ಸುತ್ತೋಲೆ ಹೊರಡಿಸ್ಬೇಕಾಗಿತ್ತು. ಈ ಸ್ವ ಸುತ್ತೋಲೆ ಹೊರಡಿಸುವಂಥ ಸಂದರ್ಭದಲ್ಲಿ ಸರ್ಕಾರ ತನ್ನ ಅಂಗಸಂಸ್ಥೆಗಳಾದಂಥ ರೆವಿನ್ಯೂ ಇಲಾಖೆ, ಕಂದಾಯ ಇಲಾಖೆ, ಹಾಗೆ ಜಿಲ್ಲಾಧಿಕಾರಿಗಳನ್ನು ಒಳಗೊಂಡು ಬಿ ಡಿ ಎ ಇಲಾಖೆ, ಇದರೊಟ್ಟಿಗೆ ಸಂಬಂಧಪಟ್ಟಂಥ ಸ್ಥಳೀಯ ಪಂಚಾಯಿತಿ ಆಗಿರಲಿ, ನಗರಸಭೆ ಆಗಲಿ, ಪುರಸಭೆ ಆಗಲಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ, ಇದರೊಟ್ಟಿಗೆ ಬಿ ಬಿ ಎಂ ಪಿ ಎಲ್ಲವನ್ನೂ ಒಳಗೊಂಡು ಇದರೊಟ್ಟಿಗೆ ಅತಿ ಮುಖ್ಯವಾಗಿ ರೆವಿನ್ಯೂ ಶೇಖರಣೆ ಆಗುವಂಥದ್ದು ಸಬ್ ರಿಜಿಸ್ಟರ್ ಕಚೇರಿ, ಉಪ ನೋಂದಣಾಧಿಕಾರಿ ಕ ನೋಂದಣಾಧಿಕಾರಿಗಳ ಕಚೇರಿ, ಇದನ್ನು ಒಳಗೊಂಡು ಒಂದು ಸುತ್ತೋಲೆ ಹೊರಡಿಸಿ ಈ ಸರ್ವೆ ನಂಬರ್ಗಳು ಈ ಒಂದು ವ್ಯಾಪ್ತಿಗೆ, ಈ ಯೋಜನೆಗೆ ಒಳಪಡ್ತವೆ, ಆದ ಕಾರಣ ಇದನ್ನು ಯಾವುದೇ ಕಾರಣಕ್ಕೂ ಪರಭಾರೆ ಮಾಡುವಂತಿಲ್ಲ. ಇದು ಪರಭಾರೆ ಮಾಡಿದಂಥ ಸಂದರ್ಭದಲ್ಲಿ ನೇರವಾಗಿ ನೀವೇ ಸರ್ಕಾರಿ ಅಧಿಕಾರಿಗಳೇ ಜವಾಬ್ದಾರರಾಗ್ತೀರಿ ಅಂಥೇಳಿ ಒಂದು ಸುತ್ತೋಲೆ ಹೊರಡಿಸಿದ್ರೆ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಈ ಒಂದು ಫಜೀತಿ ಆಗಲಿ, ಒಂದು ಸ ಇದಾಗಲಿ ಆಗ್ತಿರಲಿಲ್ಲ. ಈಗ ನೀವು ಜಮೀನ್ದಾರರಿಗೆ ದುಡ್ಡು ಕೊಟ್ಟರೆ, ಜಮೀನ್ದಾರರು ದುಡ್ಡು ಇಸ್ಕೊಂಡ್ರು, ಮತ್ತು ಯಾವುದೋ ಬಿಲ್ಡರ್ಗಳಿಗೆ ಆ ಜಮೀನನ್ನ ಪರಭಾರೆ ಮಾಡ್ತಾರೆ, ಅವರು ಅದನ್ನು ಲೇಔಟ್ ಮಾಡ್ತಾರೆ, ಅದಕ್ಕೊಂದು ನಕ್ಷೆ ಇಲ್ಲ, ಅದಕ್ಕೊಂದು ಪ್ಲ್ಯಾನ್ ಇಲ್ಲ, ಹಾಗೆ ಅದೊಂದು ಇದು ಡಿ ಸಿ ಕನ್ವರ್ಷನ್ ಆದೇಶದ ಕಾಪಿ ಇಲ್ಲ. ಏನೋ ಮಾಡಿದ್ರು ಎಲ್ಲೋ ಪಾಪ ಬಡವರು ರೈತರು ಬಗ್ಗ ಏನೋ ಕೂಲಿ ನಾಲಿ ಮಾಡ್ಕೊಂಡಿರುವಂಥವ್ರು ಅಥವಾ ಕಾಫಿ ಟೀ ಮಾರುವಂಥವ್ರು, ಅಂಗಡಿ ಮುಂಗಟ್ಟು ಇಟ್ಕೊಂಡಿರೋಂಥವ್ರು, ಗಾರ್ಮೆಂಟ್ಸ್ಗೆ ಹೋಗುವಂಥವ್ರು, ಇವರೆಲ್ಲ ಎಲ್ಲೋ ಒಂದೊಂದು ರೂಪಾಯಿ ಎರಡು ರೂಪಾಯಿ ಶೇಖರಣೆ ಮಾಡ್ಕೊಂಡು ಅದರಲ್ಲಿ ಕೂಡಿಟ್ಟಂಥ ಹಣ ಮತ್ತು ಊರಲ್ಲೆಲ್ಲ ಒಂದು ಒಂದು ಕುಂಟೆ, ಎರಡು ಕುಂಟೆ, ಒಂದು ಐದು ಕುಂಟೆ ಇದ್ದಂಥ ಜಮೀನುಗಳನ್ನ ಮಾರಿಕೊಂಡು ಬಂದು ಈ ಒಂದು ಸೈಟ್ ಮೇಲೆ, ರೆವಿನ್ಯೂ ಸೈಟ್ ಮೇಲೆ ಹಾಕಿ ಅವರು ಲೋನ್ಗೆ ಹೋಗಿ ಮನೆ ಕಟ್ಕೊಂಡು ಈಗಾಗಲೇ ಲಕ್ಷಾಂತರ ರೂಪಾಯಿ ಲೋನ್ಗಳು ತೀರಿಸ್ತಾ ಇದ್ದಾರೆ. ಸ ಆ ಲೋನ್ಗೆ ಇಂಟ್ರೆಸ್ಟೇ ಕಟ್ತಾ ಇದ್ದಾರೆ ಲಕ್ಷಾಂತರ ರೂಪಾಯಿ. ಇದ್ರ ಜೊತೆಗೆ ಇದರೊಟ್ಟಿಗೆ ಸ ಒಂದು ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ರಿಜಿಸ್ಟ್ರು ಮಾಡ್ಕೊಂಡಿದ್ದಾರೆ. ಇದರೊಟ್ಟಿಗೆ ಪಂಚಾಯತಿಗೋ ಸಂಬಂಧಪಟ್ಟಂಥ ಪುರಸಭೆಗೋ ಇವತ್ತಿಗೂ ಕಂದಾಯ ಕಟ್ತಾ ಇದ್ದಾರೆ, ಕರೆಂಟ್ ಬಿಲ್ ಕಟ್ತಾ ಇದ್ದಾರೆ, ನೀರಿನ ಬಿಲ್ ಕಟ್ತಾ ಇದ್ದಾರೆ, ವಾಸಕ್ಕೆ ಯೋಗ್ಯವಾಗಿರುವಂಥ ಸ್ಥಳನ ಮಾಡಿ ಮಾರ್ಪಾಟು ಮಾಡಿದ್ದಾರೆ ಆ ಕಾಡಿದ್ದಂಥದ್ದನ್ನು. ಅವರು ಸರಿಸುಮಾರು ಇಪ್ಪತ್ತೈದು ವರ್ಷದ ಒಂದು ಈ ಸುದೀರ್ಘ ಪ್ರಯಾಣದಲ್ಲಿ ತಮ್ಮ ಜೀವನವನ್ನು ಅಲ್ಲಿ ಸ್ಥಾಪನೆ ಮಾಡಿಕೊಂಡು ಅಲ್ಲಿಂದ ಬೆಳವಣಿಗೆ ಕಂಡಿದ್ದಾರೆ. ಇವತ್ತು ಇವತ್ತು ಒಂದು ತುತ್ತು ಅನ್ನ ತಿಂತಾಯಿದ್ದಾರೆ ನೆಮ್ಮದಿಯಾಗಿ. ಅವ್ರನ್ನ ಇವತ್ತು ನೀವು ಒಕ್ಲೆಬ್ಸಿದ್ರೆ ಅವ್ರು ಎಲ್ಲಿಗೆ ಹೋಗಬೇಕು? ಮತ್ತೆ ಪುನರ್ವಸತಿ ಕಲ್ಪಿಸ್ಕೊಂಡು ಪುನರ್ಜೀವನ ಮಾಡಿಕೊಂಡು ಅವರು ಮತ್ತೆ ಬೆಳೆಯೋದಾದರೂ ಎಲ್ಲಿಂದ ಎಲ್ಲಿಗೆ? ಮತ್ತು ಹೊಸ ಜೀವನ, ಹೊಸ ಬದುಕು, ಹೊಸ ಕೆಲಸ, ಹೊಸ ಸಂಪಾದನೆ. ಇವಾಗ ಸಂಪಾದನೆ ಇಲ್ಲ ಅಂತಂದರೆ ಅವರು ಕಳ್ಳರು ಕಾಕರಾಗ್ಬಿಡ್ಬೇಕಾಗ್ತೈತೆ. ಸರ್ಕಾರ ಇದೆಲ್ಲ ಮನಗಾಣಬೇಕು. ದಯಮಾಡಿ ಏನು ಜಮೀನ್ದಾರರನ್ನ ಹಾಗೆ ನೀವು ಇವತ್ತು ಜಮೀನ್ದಾರರು ಎಲ್ಲ ಸೈಟ್ಗಳು ಮಾಡಿ ಮಾರ್ಬಿಟ್ಟು ಹೋಗ್ಬಿಟ್ಟಿದಾರಲ್ಲ, ಒಂದು ಕಡೆ ಜಮೀನ್ದಾರರು ದುಡ್ಡು ತೊಗೊಂಡ್ರು, ಒಂದು ಕಡೆ ಬ್ರೋಕರ್ ಬಂದ ಅವನೊಂದಷ್ಟು ದುಡ್ಡು ತಿಂದ, ಇನ್ನೊಂದು ಕಡೆ ಬಿಲ್ಡರ್ ಬಂದ ಅವನೊಂದಷ್ಟು ದುಡ್ಡು ತಿಂದ.
ಈಗ ಮಧ್ಯ ಸಂಕಷ್ಟದಲ್ಲಿ ಸಾಯ್ತಾ ಇರೋಂಥವ್ರು, ನೋಯ್ತಾ ಇರೋವಂಥವ್ರು, ಬೆನ್ ಬೇಯ್ತಾ ಇರೋಂಥವ್ರು ಪಾಪ ಬಡವರು, ನಿಷ್ಪಾಪಿಗಳು, ಅವ್ರೇನು ಮಾಡೋರೆ? ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಹಾಗೆ ಬಿ ಡಿ ಎ ಸಂಸ್ಥೆ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅವ್ರಿಗೆ ತಾತ್ಕಾಲಿಕವಾಗಿ ಒಂದು ನಿವೇಶನಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಓ ವ್ಯವಸ್ಥೆ ಮಾಡೋಕ್ಕಾಗಲಿಲ್ವಾ, ಅವ್ರಿಗೆ ಪರಿಹಾರ ಧನ ಅದು ಅವ್ರು ಒದಗಿಸ್ಬೇಕು. ಇವತ್ತು ನೀವು ಸುಪ್ರೀಂ ಕೋರ್ಟಲ್ಲಿ ಮತ್ತು ಹೈಕೋರ್ಟಲ್ಲಿ ಎಷ್ಟು ಕೇಸ್ಗಳಿದೆ ಬಿ ಡಿ ಎ ಮೇಲೆ, ಯಾರ್ಯಾರು ಕೇಸ್ಗಳು ಹಾಕ್ಕೊಂಡಿದ್ದಾರೆ, ಆ ಕೇಸೆಲ್ಲ ನಡೀತಾ ಇದೆ. ಇನ್ನು ನೀವು ನಿಮ್ಮ ಕೇಸ್ಗಳನ್ನೇ ಸಾಲ್ವ್ ಮಾಡ್ಕೊಂಡಿಲ್ಲ, ಆಗಲೇ ಹೊಸ ಹೊಸ ಕೇಸ್ಗಳನ್ನೆಲ್ಲ ಸೇರಿಸ್ಕೊಳ್ತೀರಿ, ಹೊಸ ಹೊಸ ಯೋಜನೆಗಳನ್ನ ಸೇರಿಸ್ಕೊಳ್ತೀರಿ. ಏನಿದು ಕರ್ಮ ಇದು? ನಮಗೆ ಇಂಥ ಇಲಾಖೆಗಳು ಯಾಕೆ ಬೇಕು? ಇವೆಲ್ಲ ಪ್ರಶ್ನೆಗಳು ಉಟ್ಕೊಳ್ತವೆ ಜನಗಳಿಗೆ. ದಯಮಾಡಿ ಈ ಪ್ರಶ್ನೆ ಉಟ್ಕೊಳ್ಳೋ ಥರ ನೀವು ಮಾಡಬೇಡಿ. ಜನಪರವಾದಂಥ ಯೋಜನೆಗಳನ್ನ ಮಾಡಿ, ಜನಪರವಾದಂಥ ಕೆಲಸಗಳನ್ನ ಮಾಡಿ, ನಿಮಗೆಲ್ಲರೂ ಸಾಥ್ ಕೊಡ್ತಾರೆ. ಸುಮ್ಮ ಸುಮ್ಮನೆ ಏನೋ ಅಕ್ವೈರ್ ಮಾಡ್ಕೊಂಬಿಡ್ತೀವಿ, ಎಲ್ಲ ನಮ್ಮದೇ, ಇಡೀ ದೇಶ ನಮ್ಮದು ಅಂತ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಇವತ್ತು ಸರ್ಕಾರದಲ್ಲಿ ಯಾರ್ಯಾರು ಮಿನಿಸ್ಟ್ರುಗಳಿದ್ದಾರೆ, ಇವರಿದ್ದಾರೆ, ಅವರೆಲ್ಲರೂ ಸಾವಿರಾರು ಎಕರೆ ಜಮೀನೈತೆ, ಆ ಕಡೆ ಹೋಗಿ ಮಾಡ್ಕೊಂಡು ಮಾಡ್ಕೊಂಡು ಸಾಯಿರಿ ಅಲ್ಲಿ, ಯಾರು ಬೇಡ ಅಂತ ಹೇಳ್ತಾರೆ. ಬಡವರು ಎಲ್ಲೋ ಒಂದು ಅರ್ಧ ಸೈಟು, ಕಾಲು ಸೈಟು, ಮುಕ್ಕಾಲು ಸೈಟು ಎಲ್ಲೋ ಒಂದು ಕಡೆ ತಗೊಂಡಿರ್ತಾರೆ. ಅವ್ರ ಹೊಟ್ಟೆ ಮೇಲೆ ಯಾಕ್ರಿ ಹೊಡಿತೀರಾ? ಅವ್ರ ಜೀವನ ಯಾಕ್ರಿ ಹಾಳು ಮಾಡ್ತೀರಾ? ಸರ್ಕಾರ ಮುಂದಾದರೂ ಎಚ್ಚೆತ್ಕೊಬೇಕು. ಇಂಥ ಒಂದು ಕಾರ್ಯಯೋಜನೆ ಮಾಡಬೇಕಾದ್ರೆ ಎಷ್ಟು ಕುಟುಂಬಗಳು ಇವತ್ತು ಸುಮಾರು ಐವತ್ತು ಸಾವಿರ ಕುಟುಂಬಗಳು ಬೀದಿಗೆ ಬರ್ತಾಯಿದೆ. ಐವತ್ತು ಸಾವಿರ ಕುಟುಂಬಗಳು ಅಂತಂದರೆ ಒಂದು ಕುಟುಂಬದಲ್ಲಿ ಒಂದು ಐದು ಜನ ಆರು ಜನ ಅಂತ ಲೆಕ್ಕ ಹಾಕ್ಕೊಂಡ್ರು ಎರಡೂವರೆ ಲಕ್ಷ ಜನ ಬೀದಿಗೆ ಬೀಳ್ತಾಯಿದ್ದಾರೆ. ಹುಡುಗಾಟನ ಎರಡೂವರೆ ಲಕ್ಷ ಜನ ಬೀದಿಗೆ ಬೀಳ್ತಾರೆ ಅಂತಂದರೆ ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಂಡಿದ್ಯಾ? ಇಲ್ಲ ನೀವೆಲ್ಲ ಶಾಮೀಲಾಗಿದ್ದೀರಾ ಇದಕ್ಕೆ? ಇಂಥ ಒಂದು ಯೋಜನೆಗಳನ್ನ ಎಲ್ಲೋ ಕೂತ್ಕೊಂಡು ಏನೋ ಯೋಜನೆ ಮಾಡೋವಂಥದ್ದು, ನಿಮಗೆ ಸೂಟ್ ಕೇಸ್ಗಳು ಇನ್ನೊಂದು ಮತ್ತೊಂದು ಬರ್ತವೆ ಅಂಥೇಳಿ ನಿಮ್ಮಂಗೆ ಇವರು ಯೋಚನೆ ಮಾಡಿಬಿಟ್ಟಿದ್ರೆ ಇವತ್ತು ಇಡೀ ಭಾರತ ದೇಶದ ತುಂಬ ಬರೀ ಕಳ್ಳರು ಕಾಕರುಗಳು, ದರೋಡೆಕಾರರೇ ಇರೋರು. ಯಾರು ಬಡವರು ನಿರ್ಗತಿಕರು ಯಾರೂ ಇರ್ತಿರ್ಲಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಅವ್ರಿಗೆಲ್ಲರಿಗೂ ಏನಾದರೂ ಒಂದು ವ್ಯವಸ್ಥೆ ಮಾಡಿ, ವ್ಯವಸ್ಥೆ ಕಲ್ಪಿಸಿ. ಅದೇ ರೀತಿ ಜನಗಳೇ ನೀವು ಕೂಡ ಅಷ್ಟೇ ಭಯ ಬೀಳಬೇಡಿ. ಸರ್ಕಾರ ನಿಮಗೆ ಏನೂ ಇಲ್ಲದೇ ಇದ್ದರೂ ಕೂಡ ಕೋರ್ಟ್ ಇದೆ, ಕಾನೂನಿದೆ, ಕಾನೂನು ಚೌಕಟ್ಟಿನಲ್ಲಿ ನೀವು ಹೋರಾಡ್ಬೋದು. ಹಾಗೆ ನಿಮ್ಮಲ್ಲಿರುವಂಥ ಒಂದು ರಿಜಿಸ್ಟರ್ ಕಾಪಿ, ಕಂದಾಯದ ರಸೀದಿ, ಮತ್ತೊಂದು ಮತ್ತೊಂದು ಏನು ದಾಖಲೆಗಳಿದೆ ಎಲ್ಲ ಇಟ್ಕೊಂಡು ನಿಮ್ಮ ನಿಮ್ಮ ಇದರಲ್ಲಿ ಒಂದು ಸಂಘ ಸಂಸ್ಥೆಗಳನ್ನ ಮಾಡಿ, ಅಲ್ಲೊಬ್ಬ ಲೀಡ್ರುಗಳನ್ನ ಮಾಡಿ, ಹಾಗೆ ಇದರೊಟ್ಟಿಗೆ ಹಳೆ ಲೀಡ್ರುಗಳೆಲ್ಲ ಏನಿದ್ದಾರೆ ಅವ್ರನ್ನೆಲ್ಲ ಸೇರಿಸ್ಕೊಂಡು, ಅತಿ ಮುಖ್ಯವಾಗಿ ನಿಮ್ಮ ಜಮೀನ್ದಾರರು ಯಾರಿದ್ದಾರೆ, ನೀವು ಎಲ್ಲಿ ಸೈಟ್ ತೊಗೊಂಡ್ರೆ ಆ ಜಮೀನು ಓನರ್ ಯಾರು ಅವ್ರನ್ನೂ ಜೊತೆಗಿಟ್ಕೊಂಡು ಕೋರ್ಟಲ್ಲಿ ನೀವು ದಾವೆ ಮಾ ಹೂಡಿದ್ರೆ ಖಂಡಿತ ನಿಮಗೆ ಒಂದು ಶುಭ ಸಂದೇಶ ಅಂತೂ ಖಂಡಿತ ಸಿಗುತ್ತೆ. ಇದು ಕಾನೂನು ಚೌಕಟ್ಟಿನಲ್ಲಿ ನಿಮಗಿರೋ ಅಂಥ ಒಂದು ಭರವಸೆ.
ಯಾಕೆಂದರೆ ಕಾನೂನು ಯಾರದ್ದು ಯಾರ ಸೊತ್ತು ಅಲ್ಲ, ಎಲ್ಲರಿಗೂ ಒಂದೇ ಕಾನೂನು. ಬಿ ಡಿ ಎ ಆದರೂ ಅಷ್ಟೇ, ಸರ್ಕಾರ ಆದರೂ ಅಷ್ಟೇ, ನೀವಾದರೂ ಅಷ್ಟೇ, ನಾವಾದರೂ ಅಷ್ಟೇ, ಎಲ್ಲರಿಗೂ ಒಂದೇ ಕಾನೂನು. ಆದರೆ ಇವರು ಅವರು ಕೊಟ್ಟು ಕೈ ತೊಳ್ಕೊಂಡಿದ್ದೀವಿ ಅಂತ ಹೇಳಿದ್ರು ಕೂಡ ಕಾನೂನು ಅಥವಾ ಕೋರ್ಟು ಮಾನವೀಯತೆ ದೃಷ್ಟಿಯಿಂದ ನಿಮಗೆ ಏನಾದರೂ ಒಂದು ಕಾಂಪನ್ಸೇಷನ್ ಸಿಕ್ಕೇ ಸಿಗುತ್ತೆ. ಇದರೊಟ್ಟಿಗೆ ನಿಮ್ಮ ಹತ್ರ ಎಲ್ಲ ದಾಖಲೆಗಳಿದ್ದರೆ ಇನ್ನೊಂದಷ್ಟು ಜಾಸ್ತಿ ಸಿಗುತ್ತೆ. ಭಯ ಬೀಳುವಂಥ ಅವಶ್ಯಕತೆ ಏನಿಲ್ಲ. ನೀವು ಕಾನೂನು ಪರವಾಗಿ ಹೋರಾಟ ಮಾಡಿ, ಕಾನೂನು ರೀತಿಯಾಗಿ ಹೋರಾಟ ಮಾಡಿ, ಒಬ್ಬ ಒಳ್ಳೆಯ ಲಾಯರ್ನ ಹಿಡೀರಿ. ಲಾಯರ್ನಿಟ್ಟು ನೀವು ವಾದ ಮಾಡೋ ಒಂದು ಅದು ಪರಿಪೂರ್ಣವಾಗಿ ತಿಳ್ಕೊಂಡಿರ್ಬೇಕು. ಆ ಲಾಯರು ಪರಿಪೂರ್ಣವಾಗಿ ತಿಳ್ಕೊಂಡು ಅವರು ವೈಜ್ಞಾನಿಕವಾಗಿ ಜೊತೆಗೆ ಇವತ್ತಿನ ಸಾಮಾಜಿಕ ಒಂದು ಇಲ್ಲಿನ ಚಟುವಟಿಕೆಗಳೇನಿದೆ, ಆಮೇಲೆ ಬಿ ಡಿ ಎ ಕಾರ್ಯವ್ಯಾಪ್ತಿ ಏನಿದೆ, ಅದರ ಮಸೂದೆಗಳೇನಿದೆ, ಅದರ ಒಂದು ಅಜೆಂಡಾ ಏನಿದೆ, ಇದೆಲ್ಲ ತಿಳ್ಕೊಂಡು ಅವರು ಕೂಡ ವಾದ ಮಾಡಬೇಕಾಗತ್ತೆ. ಎಲ್ಲ ತಿಳ್ಕೊಂಡಾಗ ವಾದ ಮಾಡಿದ್ರೆ ನಿಜವಾಗಲೂ ಇವತ್ತು ಏನು ನೀವು ಒಂದು ನಲವತ್ತರಿಂದ ಐವತ್ತು ಸಾವಿರ ಸಂಸಾರ ಬೀದಿಗೆ ಬೀಳ್ತಾಯಿದ್ದೀರಿ, ನಿಮಗೆಲ್ಲರಿಗೂ ಪ್ರತಿಫಲ ಖಂಡಿತ ಸಿಗುತ್ತೆ. ಇದು ಇಷ್ಟೆಲ್ಲ ವ್ಯಾಖ್ಯಾನ ಮಾಡ್ತಾ ಇರೋದ್ರ ಕಾರಣ ಏನಪ್ಪ ಅಂತಂದರೆ, ಯಾರೂ ಬೀದಿಗೆ ಬೀಳಬಾರ್ದು ಅನ್ನೋವಂಥದ್ದು. ಯಾಕೆಂದರೆ ನೀವು ಅವತ್ತು ಕಾಡಿತ್ತು, ಕಾಡಿದ್ದಿದ್ದನ್ನು ಇವತ್ತು ಊರು ಮಾಡಿ ಮಾರ್ಪಾಟಾಗಿ ಇವತ್ತು ನೀವೆಲ್ಲ ಅಲ್ಲಿ ಒಂದು ಜೀವನಕ್ಕೆ ಬೇಕಾದಂಥ ಅವಶ್ಯಕತೆ ಇರುವಂಥ ಎಲ್ಲ ರೀತಿಯ ಒಂದು ಸಕಲ ಸೌಲಭ್ಯಗಳನ್ನ ಕೂಡ ಮಾಡಿಕೊಂಡು ಅದನ್ನು ಊರು ಮಾಡಿದ್ದೀರಿ. ಇವತ್ತು ಮತ್ತೆ ಇವರು ನಿಮ್ಮನ್ನು ಮತ್ತೆ ಎಲ್ಲೋ ಕಾಡಿಗೆ ಕಳಿಸಿದ್ರೆ ನೀವು ಪುನರುಜ್ಜೀವನ ಕಲ್ಪಿಸೋ ಅಷ್ಟೊತ್ತಿಗೆ ನಿಮ್ಮ ಆಯುಷ್ಯ ಮುಗಿದೋಗಿರುತ್ತೆ. ಇದು ಸರ್ಕಾರಕ್ಕೆ ಮತ್ತು ಈ ಸಂಬಂಧಪಟ್ಟಂಥ ಇಲಾಖೆಗೆ, ಹಾಗೆ ಇವತ್ತು ಏನು ಸುಪ್ರೀಂ ಕೋರ್ಟ್ ಆಗಲಿ ಹೈಕೋರ್ಟ್ ಆಗಲಿ ಇವರು ಕೂಡ ನಿಮ್ಮ ನೀವು ಇಟ್ಟಂಥ ಲಾಯರು ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಒಬ್ಬ ವ್ಯಕ್ತಿ ಒಂದು ಬದುಕು ಕಟ್ಕೊಳ್ಬೇಕಾದ್ರೆ ಅವನ ಸಂಸಾರ ಇವತ್ತು ಈ ಮಟ್ಟಕ್ಕೆ ಬೆಳೆದೈತೆ ಅಂದರೆ ಆ ಸಂಸಾರಕ್ಕೆ ಸರಿಸುಮಾರು ಇಪ್ಪತ್ತೈದು ವರ್ಷ ಕಾಲಾವಕಾಶ ಹಿಡ್ದೈತೆ. ಹಾಗೆ ಯೋಜನೆ ಕೂಡ ಈಗಾಗಲೇ ಇಪ್ಪತ್ತೈದು ವರ್ಷ ಪೂರೈಸ್ಬಿಡೈತೆ. ಅದು ಐದು ವರ್ಷಕ್ಕೆ ಅದು ಬ್ಯಾಡದೇ ಇರೋ ಯೋಜನೆ ಅಂತ ಮೂಲೆ ಗುಂಪು ಮಾಡಿರೋಂಥ ಒಂದು ಯೋಜನೆನ ಮತ್ತೆ ಕಾರ್ಯರೂಪಕ್ಕೆ ತಂದಿದ್ದಾರೆ. ಇದೆಲ್ಲ ಮಾನ್ಯ ನ್ಯಾಯಾಲಯ ನ್ಯಾಯಾಧೀಶರಿಗೆ ತಿಳಿಸ್ಬೇಕಾಗತ್ತೆ. ಅವರು ಇವತ್ತು ಏನೇ ಅವರು ಇದು ಕೊಡಲಿ, ಆದೇಶ ಕೊಡಲಿ, ಆದರೆ ನಿಮ್ಮ ಒಂದು ಏನಿದೆ ಬವಣೆ, ಜೀವನದ ಬವಣೆ, ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸಬೇಕು. ಇದರೊಟ್ಟಿಗೆ ಬಿ ಡಿ ಎ ಅಜೆಂಡಾ ಏನಿದೆ ಅದನ್ನು ಸಲ್ಲಿಸಬೇಕು. ಅದರೊಟ್ಟಿಗೆ ಓಕೆ ಮಾಡ್ತಾಯಿದ್ದಾರಾ ಮಾಡಲಿ, ಅವರು ಒಂದು ಸಾಮಾಜಿಕ ಹಿತ ಸಾಮ್ ಸಮಾಜದ ಹಿತದೃಷ್ಟಿಯಿಂದ ಮಾಡ್ತಾಯಿದ್ದಾರೆ ಈ ಒಂದು ಕಾರ್ಯ ಅಂತ ಅವರು ಹೇಳಿಕೆ ಕೊಟ್ಟರು ಕೂಡ, ಇವತ್ತು ನಾವು ನಲವತ್ತರಿಂದ ಐವತ್ತು ಸಾವಿರ ಕುಟುಂಬ ಬೀದಿಗೆ ಬೀಳ್ತಾಯಿದ್ದೀವಿ, ನಮ್ಮ ಒಂದು ಅಸ್ತಿತ್ವ ಏನು ಅಂತ ಬಂದಾಗ ನಿಮ್ಮ ಅಸ್ತಿತ್ವಕ್ಕೆ ಖಂಡಿತ ಕಾನೂನು ನಿಮಗೆ ಸಹಾಯ ಮಾಡೇ ಮಾಡುತ್ತೆ. ಅದಕ್ಕೆ ಕೋರ್ಟ್ ಇದೆ, ನ್ಯಾಯಾಲಯ ನಿಮಗೆ ಯಾವತ್ತೂ ಜನಪರವಾಗಿರುವಂಥದ್ದು, ನ್ಯಾಯದ ಪರವಾಗಿರುವಂಥದ್ದು. ಯಾರು ಎದೆಗುಂದುವಂಥ ಅವಶ್ಯಕತೆ ಏನಿಲ್ಲ. ಇನ್ನು ಮುಂದಾದರೂ ಸರ್ಕಾರ ಈ ಥರ ಒಂದು ಯೋಜನೆಗಳನ್ನ ಮಾಡಬೇಕಾದ್ರೆ ಪೂರ್ವಾಪರ ತಿಳ್ಕೊಂಡು, ಏನು ನಿಮಗೆ ರೆವಿನ್ಯೂ ಇಲಾಖೆ, ಕಂದಾಯ ಇಲಾಖೆ, ಜಿಲ್ಲಾಧಿಕಾರಿಗಳು, ಸಬ್ ರಿಜಿಸ್ಟ್ರ್ ಅತಿ ಮುಖ್ಯವಾಗಿ, ಇದರೊಟ್ಟಿಗೆ ನಿಮ್ಮ ಅಂಗಸಂಸ್ಥೆಗಳು ಇವೆಲ್ಲವನ್ನೂ ಒಗ್ಗೂಡಿಸ್ಕೊಂಡು, ಪಂಚಾಯಿತಿ, ಪುರಸಭೆ, ನಗರಸಭೆ, ಬಿ ಬಿ ಎಂ ಪಿ ಎಲ್ಲವನ್ನೂ ಒಗ್ಗೂಡಿಸ್ಕೊಂಡು ಆದೇಶ ಹೊರಡಿಸ್ಬೇಕು. ಎಲ್ಲರಿಗೂ ಆದೇಶ ತಲುಪಬೇಕು. ಪ್ರತಿಯೊಬ್ಬರ ಟೇಬಲ್ ಮೇಲೂ ಈ ಆದೇಶ ಇರಬೇಕು. ಆ ರೀತಿ ಸರ್ಕಾರ ಒಂದು ಕಾನೂನು ಕೂಡ ಜಾರಿ ಮಾಡಬೇಕು. ಆ ರೀತಿ ಮಾಡಿದಾಗ ಮಾತ್ರ ಪ್ರತಿಯೊಬ್ಬರಿಗೂ ಮನವರಿಕೆ ಆಗುತ್ತೆ, ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿ ರವಾನೆ ಆಗುತ್ತೆ. ಇದರೊಟ್ಟಿಗೆ ಯಾವುದೇ ಬ್ರೋಕರ್ಗಳು ಯಾರನ್ನೂ ಏಮಾರ್ಸೋಕ್ಕಾಗೋದಿಲ್ಲ, ಯಾವುದೇ ಜಮೀನ್ದಾರರು ಏಮಾರ್ಸೋಕ್ಕಾಗೋದಿಲ್ಲ, ಹಾಗೆ ಅಮಾಯಕರು ಕೂಡ ಏಮಾರೋದಿಲ್ಲ. ಸರ್ಕಾರ ಫಸ್ಟು ಮೊದಲನೇ ಆದ್ಯತೆ, ನೀವು ಏನು ಒಂದು ಯೋಜನೆ ಮಾಡ್ತೀರಿ, ಆ ಯೋಜನೆಯ ಪೂರ್ವಾಪರ ಈ ಎಲ್ಲ ಇಲಾಖೆಗಳನ್ನ ಮತ್ತು ಈ ಎಲ್ಲ ಅಧಿಕಾರಿಗಳನ್ನ ಮಿಂಗಲ್ ಮಾಡಿಕೊಂಡು ಮಾಡಬೇಕು. ಹಾಗೆ ಈ ಒಂದು ಯೋಜನೆಗೆ ಎಲ್ಲಾದರೂ ಪ್ರತಿಯೊಂದು ಈ ಅಧಿಕಾರಿಗಳಿಂದಲೇ ಲೋಪ ಬರುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಅಧಿಕಾರಿಗಳನ್ನೇ ಒಂದು ಸೂತ್ರಧಾರಿಯಾಗಿ ಮಾಡಬೇಕು. ಏನಾದರೂ ಸಮಸ್ಯೆ ಬಂದಾಗ ಅಧಿಕಾರಿಗಳೇ ಹೊಣೆ ಅನ್ನುವಂಥ ಒಂದು ಆದೇಶ ಹೊರಡಿಸಿದ್ರೆ ಅಧಿಕಾರಿಗಳಿಗೂ ಭಯ ಇರ್ತೈತೆ, ಮನೆಗೆ ಹೋಗ್ಬಿಡ್ತೀನಿ ಅನ್ನೋ ಭಯ ಇರುತ್ತೆ. ಹಾಗೆ ಆ ಸ್ಥಳವನ್ನು ಕೂಡ ತುಂಬ ಜೋಪಾನ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಪರಭಾರೆ ಆಗೋದಿಲ್ಲ. ಇದು ಸರ್ಕಾರ ಮನಗಾಣಬೇಕು. ಮುಂದೆ ಯಾವುದೇ ಯೋಜನೆ ಮಾಡಬೇಕಾದ್ರೆ ಇದರೊಟ್ಟಿಗೆ ಸ್ಥಳೀಯವಾಗಿ ಸಮಸ್ಯೆ ಏನಿದೆ ಸಮಸ್ಯೆ ತಿಳ್ಕೊಳ್ಬೇಕು ಫಸ್ಟು. ಭೂ ಸ್ವಾಧೀನಾಧಿಕಾರಿಗಳು ಫಸ್ಟು ಈ ಮಣ್ಣು ತಿನ್ನೋ ಕೆಲಸ ಬಿಟ್ಟು ನೇರವಾಗಿ ಜನಗಳ ಸಮಸ್ಯೆ ಏನು, ಸ್ಥಳೀಯ ಸಮಸ್ಯೆಗಳೇನು, ಸ್ಥಳೀಯವಾಗಿ ಏನೇನು ಯಾವ್ಯಾವ ರೀತಿ ಸಮಸ್ಯೆ ಇದೆ ಅದೆಲ್ಲ ಹೋಗಲಾಡಿಸ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ.